ದುರಸ್ತಿ ಇಲ್ಲದ ಚರಂಡಿ ಓಡಾಡುವುದು ಕಷ್ಟ ಏಕೆ ಗೊತ್ತಾ? ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಭಾಗ್ಯನಗರ ಮತ್ತು ಶ್ರೀಪತಿ ನಗರದ ಮುಖ್ಯ ರಸ್ತೆಯಾಗಿದೆ. ಸುಮಾರು ವರ್ಷಗಳಿಂದ ರಸ್ತೆ ಅಭಿವೃದ್ಧಿ ಕಂಡಿಲ್ಲ. ಈ ಮುಖ್ಯ ರಸ್ತೆ ಹದಗೆಟ್ಟ ರಸ್ತೆಯಾಗಿದ್ದು ಪ್ರಯಾಣಿಕರ ಪರದಾಟಕ್ಕೆ ಕಾರಣವಾಗಿತ್ತು. ಆದರೆ ಈಗ ಅದು ಪಕ್ಕಾ ರಸ್ತೆಯಾಗಿದೆ. ಇಲ್ಲಿ ಕೆಲವೊಂದು ಕಡೆಗೆ ಚರಂಡಿಯ ಕಾಮಗಾರಿ ಬಿಟ್ಟಿದ್ದಾರೆ. ಈ ರಸ್ತೆ ಭಾಗ್ಯನಗರ ಮತ್ತು ಶ್ರೀಪತಿ ನಗರದ ಕಡೆಗೆ ಹೋಗುವ ಮುಖ್ಯ ರಸ್ತೆಯಾಗಿದೆ. ಈ ರಸ್ತೆ ದುರಸ್ತಿ ಇಲ್ಲದೆ ಹಾಳಾಗಿ ಹೋಗಿತ್ತು. ಮಳೆಯಾದರಂತೂ ಹೇಳುವುದೇ ಬೇಡ, ಮೊದಲೇ ತೆಗ್ಗುದಿನ್ನೆ ರಸ್ತೆಯಾಗಿತ್ತು. ಕರ್ನಾಟಕ ಸರ್ಕಾರ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅನುದಾನದ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಯನ್ನು ಶಾಸಕ ಅಶೋಕ್ ಪಟ್ಟಣ ಭೂಮಿ ಪೂಜೆ ನೆರವೇರಿಸಿದರು. ಈಗ ಈ ರಸ್ತೆ ಕಾಮಗಾರಿ ಸಂಪೂರ್ಣ ಸಿಸಿ ರಸ್ತೆಯಾಗಿ ಪರಿವರ್ತನೆಯಾಗಿದೆ. ಆದರೆ ಈ ರಸ್ತೆ ಮೇಲೆ ವಾಹನಗಳು ನಿಲುಗಡೆ ಮಾಡುವುದರಿಂದ ಮತ್ತೊಂದು ವಾಹನ ಹೋಗುವುದು ಓಡಾಡುವುದು ಕಷ್ಟವಾಗಿದೆ ಎಂದು ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತವಾಗಿದೆ. ಇನ್ನು ಇಲ್ಲಿ ಚರಂಡಿ ಹಾಳಾಗಿ ಹೋಗಿದೆ ಮತ್ತು ಸ್ವಲ್ಪ ಮಳೆಯಾದರೆ ಚರಂಡಿಯ ನೀರು ರಸ್ತೆಯಲ್ಲಿ ಬಂದು ಗಲೀಜು ಆಗುತ್ತದೆ. ಎಲ್ಲಿ ನೋಡಿದರೂ ಚರಂಡಿ ನೀರು ತುಂಬಿ ತುಳುಕುತ್ತದೆ. ಇನ್ನು ಆಸ್ಪಾಸಿನ ಜನ ಮಲಮೂತ್ರ ಇಲ್ಲೇ ಬಂದು ಮಾಡುತ್ತಾರೆ. ಇಲ್ಲೇ ಪಕ್ಕದಲ್ಲಿ ಬಸವೇಶ್ವರ ಆಂಗ್ಲ ಮಾಧ್ಯಮ ಶಾಲೆ ಕೂಡ ಇದೆ. ಸೊಳ್ಳೆಗಳು ಹೆಚ್ಚಾಗಿವೆ, ರೋಗಗಳು ಹರಡುವ ಸಂಭವ ಇದೆ. ಹಾನಿಗೊಳಗಾದ ಚರಂಡಿ ವ್ಯವಸ್ಥೆಯನ್ನು ಸರಿಪಡಿಸಿ ಮತ್ತು ಯಾವುದೇ ದುರ್ಘಟನೆಗಳು ಸಂಭವಿಸದಂತೆ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಿ. ಇದು ನಿಯಮಿತ ನಿರ್ವಹಣೆ, ಮೂಲಸೌಕರ್ಯಗಳಿಗೆ ನವೀಕರಣಗಳು ಅಥವಾ ಒಳಚರಂಡಿ ವ್ಯವಸ್ಥೆಯಲ್ಲಿನ ಯಾವುದೇ ಆಧಾರವಾಗಿರುವ ಸಮಸ್ಯೆಗಳನ್ನು ಪರಿಹರಿಸುವುದನ್ನು ಒಳಗೊಂಡಿರಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆಯನ್ನು ಪರಿಹರಿಸಿ ಒಂದು ಸಾರ್ವಜನಿಕ ಆಗ್ರಹವಾಗಿದೆ.
ಇಪ್ಪತ್ತೆರಡನೇ ನಂಬರ್ ವಾರ್ಡ್ನಾಗ ಏನೈತೆ ನೋಡ್ರಿ, ಮೀನ್ಗಾರ ಮಂದಿ ಒಂದೇ ಮಾತ ರೋಡ್ನಾಗಂತೂ ಈ ನಮೂನಿ ಫುಲ್ ಗಾಡಿ ಹಚ್ತಾರ್ರಿ. ಮತ್ತೊಂದು ಏನೈತೆ ನೋಡ್ರಿ, ಅಲ್ಲಿ ಪೂರ್ತಿ ಹೊಲಸ ಹಿಡಿಸ್ಬಿಟ್ಟಾರ್ರಿ. ಪೂರ್ತಿ ಮುಸುರಿ ಮತ್ತು ಪ್ಲಾಸ್ಟಿಕ್ ಎಲ್ಲ ಏನೈತೆ ನೋಡ್ರಿ ಒಗದ ವಾರ್ಡ್ ಅನ್ನೋದು ಹಾದಿಗೆಟ್ ಹೈದರಾಬಾದ್ ಮಾಡಿಬಿಟ್ಟಾರ್ರಿ ಅಲ್ಲಿ. ಮತ್ತು ಸಣ್ಣ ಹುಡುಗರು ಆತ್ರಿ, ದೊಡ್ಡವರು ಆತ್ರಿ, ತನ್ನ ಮನಿ ಅಂತ ಹೆಂಗ್ ಇರ್ತಾರೋ ಗೊತ್ತಿಲ್ಲ. ಇಲ್ಲಿ ಏನೈತೆ ನೋಡ್ರಿ, ಎಲ್ಲ ಸಂಡಾಸ್ ಗಿಂಡಾಸ್ ಕುಂತ ಎಲ್ಲ ಹೊಲಸ್ ಹುಲ್ಗೇರಿ ಹಿಡಿಸ್ಯಾರ್ರಿ. ಇಲ್ಲೆಲ್ಲ ಭಾಳ ಹೊಲಸಿಟ್ಟಾರ್ರಿ ಇಲ್ಲೆಲ್ಲ.
ಇಲ್ಲೇ ಹೇಳ್ತಾರ, ಇಲ್ಲೇ ಹುಚ್ಚು ಒಯ್ತಾರ್ರಿ. ಅದಕ್ಕೇನ್ ಮಾಡೋದು ಏನಿಲ್ಲ, ನೀವು ನೋಡ್ರಿ ಸರ್.
ನೋಡ್ರಿ ಹೆಂಗಾಗೈತೆ ಅಂತೇಳಿ. ಅದ್ರ ಬಗ್ಗೆ ಏನೈತೆ ನೋಡ್ರಿ, ಇಲ್ಲೇ ಅಡ್ಡಾಡ್ದಾರ್ರಿ, ಯಾರು ಇನ್ನೂ ಮಟ್ಟ ಅಬ್ಜೆಕ್ಷನ್ ಇನ್ನೂ ಮಾಡೇ ಇಲ್ರಿ. ಮತ್ತ ಗಾಡಿ ಅಂತೂ ಇಲ್ಲಿ ಈ ನಮೂನಿ ಪಾರ್ಕಿಂಗ್ ಆಗಾಕತ್ತಾವ್ರಿ. ಮೀನ್ಗಾರ ಮಂದಿ ಗಾಡಿನ ಭಾಳ ಅದಾವ್ರಿ ಇಲ್ಲೆಲ್ಲ. ಅಡ್ಡಾಡಕ ದಾರಿನ ಇಲ್ದಂಗ ಹಚ್ಚಿ ಹೋಗ್ಬಿಡ್ತಾರ ಇಲ್ಲಿ. ನಮ್ಮ ಯಾವಾರ ದೊಡ್ಡ ಗಾಡು ಬಂದು ಅಂತ ಹೇಳಂದ್ರ ಕರ್ಯಾಕ್ ಹೋಗ್ಬೇಕು, ಮತ್ತ ಬರ್ರಿಪ್ಪ ನಿಮ್ಮ ಗಾಡಿ ತೆಗಿ ಬರ್ರಿ ಅಂತೇಳಿ.
ದಯವಿಟ್ಟು ಅಶೋಕಣ್ಣನ ಕಡೆ ಕಳಿಸ್ರಿ.